ಉಳ್ಕತ್ತೆ, ಇಲ್ಲ ಅಂದ್ರೆ ಹೋಯ್ತು ಇದು.
ಈಗ ಒಬ್ಬ ಹೆಣ್ಣು ಪ್ರೆಗ್ನೆಂಟ್ ಆದಾಗ ತನ್ನ ಮಗುನ ಕಾಪಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಸುರಕ್ಷಿತವಾಗಿರ್ತಾಳೆ. ನಾನು ಜೋರಾಗಿ ಓಡಾಡಿದ್ರೆ ಮಗುಗೆಲ್ಲಾಗುತ್ತೋ ಅಂತ. ಸೊ ಪೇನ್ಸ್ ಅನ್ನುವಂಥದ್ದು ಯಾವ ಟೈಮಲ್ಲಿ ಹೆಂಗೆ ಬೇಕಾದರೂ ಬರ್ಬೋದು. ಇಮಿಡಿಯೇಟಾಗಿ ಒಂದು ನಿಮಿಷದ ಮುಂಚೆ ಬಂದರೆ ಬಹುಶಃ ಒಮ್ಮೆ ತಾಯಿ ಮಗುನೂ ಉಳಿಸುವಂಥ ಸಂದರ್ಭ ಇರುತ್ತೆ. ಅಂಥ ಟೈಮ್ನಲ್ಲಿ ಈ ಆಸ್ಪತ್ರೆ ಎಷ್ಟು ಅನಿವಾರ್ಯ ಆಗಿರುತ್ತೆ?
ಸರ್, ಇದು ನೀವು ಹೇಳ್ತಿರೋದು ಸತ್ಯ. ಯಾಕಂತಂದರೆ ಆ ಹೆರಿಗೆ ಬಂದಾಗ ಆ ತಾಯಿ ಪೇನ್ ಇರುತ್ತೆ ನೋಡಿ, ಆ ತಾಯಿ ಪೇನ್ ಅರ್ಥ ಮಾಡ್ಕೊಳ್ಳೋದು ಆ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಈ ರೀತಿ ಯಾರು ಎಲೆಕ್ಷನಿಂದ ವೋಟ್ ಗೆದ್ದರು ಅಧಿಕಾರಿ ಇರುವಂಥವ್ರು ಅವರೆಲ್ಲ ಗಮನಿಸಲ್ಲ ಸರ್. ಯಾಕಂದರೆ ಅವ್ರಿಗೆ ಆಲ್ಮೋಸ್ಟ್ ಈಗೆಲ್ಲ ಒಳ್ಳೊಳ್ಳೆ ಫೆಸಿಲಿಟೀಸ್ ಹಾಸ್ಪಿಟ್ಲ್ಗಳೆಲ್ಲ ಇರ್ತವೆ. ಇದನ್ನು ಅನುಭವಿಸ್ತಾರೆ ಯಾರು ಅಂತಂದರೆ ನಮ್ಮ ಹಳ್ಳಿಗಳ ಜನಗಳು ಮಾತ್ರ ಇದನ್ನು ಕಷ್ಟನ ಏನು ಅಂತೇಳಿ ಅನುಭವಿಸ್ತಾ ಇರುವಂಥದ್ದು. ಈ ರೀತಿ ಯಾರು ರಾಜಕಾರಣಿಗಳು ಇರ್ತಾರೆ ನೋಡಿ, ಆ ರಾಜಕಾರಣಿಗಳಿಗೆಲ್ಲ ಒಳ್ಳೊಳ್ಳೆ ಫೆಸಿಲಿಟಿ ಹಾಸ್ಪಿಟ್ಲ್ಗಳೆಲ್ಲ ಇರ್ತವೆ. ಅವ್ರು ಹೋಗಿ ಅವ್ರ ಫ್ಯಾಮಿಲಿಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ಹೋಗಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಟ್ರೀಟ್ಮೆಂಟ್ ತಗೋತಾರೆ. ಆದರೆ ಇಲ್ಲಿ ಬಡತನದಲ್ಲಿರುವಂಥವ್ರು ಹಳ್ಳಿಯವರು, ಸೊ ಇಲ್ಲಿ ಓಪನ್ ಆಯಿತು ಅಂತಂದರೆ ಏನು ಮಾಡ್ತಾರೆ ಅಂದರೆ ಅಕ್ಕಪಕ್ಕ ಇರೋರಿಗಾದ್ರೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಸರ್, ಇಲ್ಲೆಲ್ಲ ಇರೋರೆಲ್ಲ ಮೈಸೂರಿಗೆ ಹೋಗ್ಬೇಕಂದ್ರೆ ಒನ್ ಅವರಿಂದ 1.5 ಅವರ್ ಬೇಕು ಸರ್. ಬಟ್ ಅಲ್ಲಿ ತನಕ ಆ ಪ್ರಾಣ ಆ ಬಾಣ ಯಾರು ಇರ್ತಾರೆ, ಯಾರು ಹೆರಿಗೆ ಯಾರು ಇರ್ತಾರೋ, ಸೊ ಆ ಗರ್ಭಿಣಿಯವ್ರಿಗೆ ಏನು ಪ್ರಾಣ ಹೋಗೋ ಚಾನ್ಸಸ್ಸು ಕೂಡ ಇರುತ್ತೆ ಸರ್ ಇಲ್ಲಿಂದ ಅಲ್ಲಿ ಗಂಟ ಹೋಗೋ ತನಕ. ಯಾಕಂದ್ರೆ ಒಂದೊಂದು ನಿಮಿಷನೂ ಕೂಡ ಇಂಪಾರ್ಟೆಂಟು ಸರ್. ಅದನ್ನು ಇದು ಸಂಬಂಧಪಟ್ಟಂತೆ ಯಾರು ರಾಜಕಾರಣಿಗಳಿದ್ದರು, ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದರು, ಮತ್ತು ಸಂಬಂಧಪಟ್ಟ ಇಲ್ಲಿನ ಯಾರು ಈಗ ಯಾರೋ ಸಚಿವರು ಇದಾರಲ್ಲ ಸರ್, ಸಚಿವರು ಮತ್ತು ಯಾರು HC Mahadevappa ಇದಾರಲ್ಲ, ಅವರು ಸ್ವಲ್ಪ ಗಮನ ಕೊಟ್ಟು ಸೊ ಆದಷ್ಟು ಬೇಗ ಇದನ್ನು ಹೆರಿಗೆ ಹಾಸ್ಪಿಟಲ್ನ ಓಪನ್ ಮಾಡಿಸಿದ್ರೆ ಇಲ್ಲಿಯ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾವು.
ಯಜಮಾನ್ರೆ, ಒಂಥರ ರೆಸ್ಟೋರೆಂಟ್ ಮಾಡ್ಕೊಂಡ್ಬಿಟ್ಟು.